ನಮಸ್ತೆ ಬಂಧುಗಳೇ, ಇಂದು ಒಂದು ಪುಣ್ಯದ ಕಾರ್ಯದಲ್ಲಿ ನಿರತರಾಗಿದ್ದೀವಿ. ಸೊ ನಮ್ಮ ಮಲೆಯ ಮಹದೇಶ್ವರ ಯೂಟ್ಯೂಬ್ ಚಾನಲ್ನ ಚಂದಾದಾರರು ಮಧು ಮತ್ತು ಅವರ ಒಂದು ಸ್ನೇಹ ತಂಡ ಕಳೆದ ಒಂದು ತಿಂಗಳ ಹಿಂದೆ ಮೆದಗಾನೆ ಗ್ರಾಮಕ್ಕೆ ಆಗಮಿಸಿ ಗ್ರಾಮಸ್ಥರಿಗೆ ರಗ್ಗುಗಳನ್ನು ವಿತರಿಸ್ತಕ್ಕಂಥ ಒಂದು ಪುಣ್ಯದ ಕಾರ್ಯವನ್ನು ಮಾಡಿದರು. ಅದ್ರ ಜೊತೆಗೆ ನನಗೆ ಒಂದಷ್ಟು ಬುಕ್ಸ್ಗಳನ್ನು ತಂದು ಕೊಟ್ಟಿದ್ರು. ಶಾಲಾ ಮಕ್ಕಳ ಒಂದು ವಿದ್ಯಾಭ್ಯಾಸಕ್ಕೆ ಅನುಕೂಲವಾಗೋ ನಿಟ್ಟಿನಲ್ಲಿ ಒಂದಷ್ಟು ಬುಕ್ಸ್ಗಳನ್ನ ತಂದು ಕೊಟ್ಟಿದ್ರು. ಸೊ ಇಂದು ನಮ್ಮ ಕೌದಳ್ಳಿ ಗ್ರಾಮದ ಸರ್ಕಾರಿ ಪ್ರೌಢಶಾಲೆ ಕೌದಳ್ಳಿ ಗ್ರಾಮದಲ್ಲಿ ಏನು ಅವ್ರು ತಂದು ಕೊಟ್ಟಿದ್ದಂತಹ ಶಾಲಾ ಪಠ್ಯ ಪುಸ್ತಕಗಳನ್ನು ವಿತರಿಸ್ತಕ್ಕಂಥ ಒಂದು ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ. ಸೊ ನಮ್ಮ ಮಧು ಮತ್ತು ಅವರ ಒಂದು ಸ್ನೇಹ ತಂಡ, ಸ್ವತಂತ್ರ ಪಾಳ್ಯ ಶ್ರೀರಾಮ್ಪುರದ ಆಟೋ ಶಂಕರ್ ಬಳಗದ ತಂಡ ಸೊ ಈ ಒಂದು ಪುಣ್ಯದ ಕಾರ್ಯವನ್ನು ಮಾಡಿದರು. ಸೊ ತಾವಿಲ್ಲಿ ವೀಕ್ಷಣೆ ಮಾಡಬಹುದು. ಸರ್ಕಾರಿ ಪ್ರೌಢಶಾಲೆ ಕೌದಳ್ಳಿ ಗ್ರಾಮದಲ್ಲಿ ನಮ್ಮ ಮಧು ಮತ್ತು ಅವರ ಒಂದು ಸ್ನೇಹ ತಂಡ ವಿತರಿಸಿದಂತಹ ಶಾಲಾ ಪಠ್ಯ ಪುಸ್ತಕಗಳನ್ನು ವಿತರಿಸ್ತಕ್ಕಂಥ ಒಂದು ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ. ಸೊ ಒಂದು 50 ನೋಟ್ಬುಕ್ಗಳು ಶಾರ್ಟೇಜ್ ಇತ್ತು. ಸೊ ಏನು ಈ ಒಂದು ಸರ್ಕಾರಿ ಪ್ರೌಢಶಾಲೆಯಲ್ಲಿ ವಿದ್ಯಾಭ್ಯಾಸವನ್ನು ಮಾಡ್ತಕ್ಕಂಥ ಮಕ್ಕಳ ಒಂದು ಸಂಖ್ಯೆಯನ್ನು ಗಮನಿಸಿದಾಗ ಒಂದು 50 ನೋಟ್ಬುಕ್ಗಳು ಶಾರ್ಟೇಜ್ ಇತ್ತು. ಸೊ ನಮ್ಮ ನವೀನ್ ಸರ್ ಅವರು 50 ಪಠ್ಯ ಪುಸ್ತಕಗಳನ್ನ ತಂದು ಕೊಟ್ಟಿದ್ದಾರೆ. ನಮ್ಮ ಮಲೆಯ ಮಹದೇಶ್ವರ ಯೂಟ್ಯೂಬ್ ಚಾನೆಲ್ನ ಚಂದಾದಾರರು ಮತ್ತು ಮಹದೇಶ್ವರ ಭಕ್ತ ಸಮೂಹ ಫೇಸ್ಬುಕ್ ಪೇಜ್ನ ಫಾಲೋವರ್ಸು ಮಧು ಮತ್ತು ಅವರ ಒಂದು ಸ್ನೇಹ ತಂಡ ಕಳೆದ ಒಂದು ತಿಂಗಳ ಹಿಂದೆ ಮಲೆ ಮಹದೇಶ್ವರ ಬೆಟ್ಟ ಕುಗ್ರಾಮಗಳಲ್ಲಿ ಒಂದಾದಂತಹ ಮೆದಗಾನೆ ಗ್ರಾಮಕ್ಕೆ ರಗ್ಗುಗಳನ್ನು ವಿತರಿಸಿರ್ತಾರೆ. ಅದರ ಜೊತೆಗೆ ಶಾಲಾ ಪಠ್ಯ ಪುಸ್ತಕಗಳನ್ನು ಸಹ ವಿತರಿಸಿರ್ತಾರೆ. ಸೊ ಇಂದು ನಮ್ಮ ಕೌದಳ್ಳಿ ಗ್ರಾಮ ಸರ್ಕಾರಿ ಪ್ರೌಢಶಾಲೆಗೆ ಶಾಲಾ ಮಕ್ಕಳಿಗೆ ವಿತರಿಸ್ತಕ್ಕಂಥ ಒಂದು ಕಾರ್ಯವನ್ನ ಮಾಡ್ತಾ ಇದ್ದೀವಿ. ಸೊ ಒಂದು 50 ಪಠ್ಯ ಪುಸ್ತಕಗಳು ಶಾರ್ಟೇಜ್ ಇತ್ತು. ಸೊ ಅದನ್ನ ನಮ್ಮ ನವೀನ್ ಸರ್, ನವೀನ್ ರವರು ತಂದು ಕೊಟ್ಟಿರ್ತಾರೆ. ಸೊ ಮಲೆ ಮಹದೇಶ್ವರ ಬೆಟ್ಟಕ್ಕೆ ಆಗಮಿಸ್ತಕ್ಕಂಥ ಭಕ್ತಾದಿಗಳಲ್ಲಿ ಒಂದು ಸವಿನಯ ಮನವಿಯನ್ನ ಮಾಡ್ಕೊಳ್ತೀನಿ. ದಯಮಾಡಿ ಕುಗ್ರಾಮದಲ್ಲಿ ವಿದ್ಯಾಭ್ಯಾಸವನ್ನ ಮಾಡ್ತಕ್ಕಂಥ ಮಕ್ಕಳಿಗೆ ತಮ್ಮ ಕೈಲಾದಂತಹ ನೆರವುಗಳನ್ನ ನೀಡಿ. ಸೊ ಈಗಾಗಲೇ ಸಾಕಷ್ಟು ಶಾಲೆಗಳನ್ನ ಪರಿಚಯವನ್ನ ಮಾಡಿಕೊಟ್ಟಿರ್ತೀನಿ. ದಯಮಾಡಿ ತಾವು ನೇರವಾಗಿ, ಖುದ್ದಾಗಿ ನೇರವಾಗಿ ತಾವೇ ಆಗಮಿಸಿ ಮಕ್ಕಳಿಗೆ ಬೇಕಾದಂತಹ ಶಾಲಾ ಪಠ್ಯ ಪುಸ್ತಕಗಳು ಮತ್ತು ಇನ್ನಿತರ ಪರಿಕರಗಳನ್ನ ವಿತರಿಸಿ ಅಂತ ಈ ಒಂದು ವಿಡಿಯೋ ಮೂಲಕ ಕೈ ಮುಗಿದು ಮನವಿಯನ್ನ ಮಾಡ್ಕೊಳ್ತಾ ಇದ್ದೀನಿ. ಕುಗ್ರಾಮದ ಜನತೆಗೆ ರಗ್ಗುಗಳನ್ನ ವಿತರಿಸ್ತಕ್ಕಂಥ ಒಂದು ಪುಣ್ಯದ ಕಾರ್ಯವನ್ನ ಮಾಡಿದ್ರು. ಹಾಗೆ ನಮ್ಮ ಏನು ಈ ಒಂದು ಕೌದಳ್ಳಿ ಗ್ರಾಮದಲ್ಲಿರ್ತಕ್ಕಂಥ ರುದ್ರಾಶ್ರಮಕ್ಕೂ ಸಹ ಅವ್ರ ಕೈಲಾದಂತಹ ಒಂದು ಸಹಾಯವನ್ನ ಮಾಡಿದ್ರು. ಅಲ್ಲಿ ನಿಮ್ಗೆ ಬೇಕಾದಂತಹ ನೋಟ್ಬುಕ್ ಜೊತೆಗೆ ಈ ಒಂದು ಬದುಕಲು ಕಲಿಯಿರಿ ಅಂತಕ್ಕಂಥ ಒಂದು ಬುಕ್ ಸಹ ವಿತರಿಸ್ತಿದ್ದೀನಿ. ಇದ್ರಲ್ಲಿ ಏನು ಗೊತ್ತಾ, ಇದೇನಪ್ಪ ಪೇಜ್ಗಳು ಇಷ್ಟಾವೆ, ಇಷ್ಟು ದೊಡ್ಡದಾಗದೆ ಅಂತ ಕನ್ಫ್ಯೂಸ್ ಮಾಡ್ಕೊಂಬೇಡಿ. ನಿಮ್ಗೆ ಫ್ರೀ ಆದಾಗ, ನಿಮ್ಗೆ ಸಮಯ ಸಿಕ್ಕಿದಾಗ ಫಸ್ಟ್ ಓದಿಗೆ ಆದ್ಯತೆ ನೀಡಿ, ಅರ್ಥ ಆಯ್ತಾ? ನಿಮ್ಮ ಶಾಲೆ ಏನು, ನಿಮ್ಗೆ ಶಾಲಾ ಶಿಕ್ಷಕರು ಏನು ಹೇಳ್ಕೊಡ್ತಾರೆ ಅದ್ರ ಬಗ್ಗೆ ಹೆಚ್ಚಿನ ಆದ್ಯತೆ ನೀಡಿ. ನಿಮ್ಗೆ ಏನಾದ್ರು ಬೇಜಾರಾಗುತ್ತೆ, ನನಗೆ ಸಮಯ ಇದೆ ಅಂತ ಏನಾದ್ರು ಕಂಡು ಬಂದ್ರೆ ಈ ಒಂದು ನೋಟ್ ಬುಕ್ನು ಸ್ವಲ್ಪ ಓದಿ. ಆಮೇಲೆ ನನಗೆ ಅನ್ಸ್ತು, ಇದೇನು ಇಷ್ಟು ದೊಡ್ಡದಾಗದಲ್ಲ, ಏನೋ ಇರ್ಬೋದು ಇದ್ರಲ್ಲಿ ಅಂದ್ಬಿಟ್ಟು ಸುಮ್ಮನೆ ತೆಗೆದು ನೋಡಿದೆ. ಬಹಳ ಒಂದು ಅದ್ಭುತವಾದಂತಹ ಮಾಹಿತಿಗಳನ್ನ, ನಮ್ಮ ಜೀವನವನ್ನ ಚೆನ್ನಾಗಿ ಒಂದು ಉತ್ತಮವಾದ ಸ್ಥಾನಮಾನಕ್ಕೆ ರೂಢಿಸ್ಕೊಳ್ಳಲು ಒಂದು ಒಳ್ಳೆ ಕೊಟ್ಟಿದ್ದಾರೆ. ಅರ್ಥ ಆಯ್ತಾ? ನನಗೆ ಗೊತ್ತಿರ್ಲಿಲ್ಲ, ಏನಪ್ಪ ಇದು ಹಿಂಗದ, ಇಷ್ಟು ದೊಡ್ಡದಾಗದ, ಯಾರು ಓದ್ದಾರೆ ಈ ಕಾಲದಲ್ಲಿ? ಈಗ ಏನಾಗ್ಬಿಟ್ಟದೆ ಅಂದ್ರೆ ನಮ್ಗೆ ಎಲ್ಲ ಮೊಬೈಲು, ಯಾರುವೇ ಬರ್ಕೊಂಡು ಓದ್ಕೊಂಡು ತಿಳ್ಕೊಳಕ್ ಹೋಗಲ್ಲ, ಎಲ್ಲ ಮೊಬೈಲ್ ಸುಮ್ನೆ ನೋಡ್ಕೊಂಡು ಹಂಗೆ ಕಲ್ತ್ಕೊಳ್ಳೋದು. ಆ ತರ ಒಂದು ಕಾಲ ನಿರ್ಮಾಣ ಆಗದೆ. ಸೊ ನೀವು ಏನ್ ಮಾಡಿ, ಹೆಚ್ಚು ಮೊಬೈಲ್ಗಳನ್ನ ನಿಷೇಧ ಮಾಡಿ, ಮಕ್ಕಳಿಗೆ ಹೆಚ್ಚಿನ ಆದ್ಯತೆಯನ್ನ ನೀಡಿ. ಆಗ್ಬೋದೇ? ಸೊ ಮುಂದಿನ ದಿವಸ ನಿಮ್ಗೆ ಏನು ನಮ್ಮ ಮಾದೇಶ್ವರ ಬೆಟ್ಟಕ್ಕೆ ಬರ್ತಕ್ಕಂಥ ದಾನಿಗಳು, ಭಕ್ತಾದಿಗಳು ಅವ್ರ ಕೈಲಾದಂತಹ ಸಣ್ಣ ಪುಟ್ಟ ನೆರವುಗಳನ್ನ ನೀಡ್ತಾರೆ. ಸೊ ಹೀಗೆ ಕುಗ್ರಾಮದಲ್ಲೂ ಸಹ ಮಕ್ಕಳು ವಿದ್ಯಾಭ್ಯಾಸ ಮಾಡ್ತಾರೆ, ಅವ್ರುಗಳಿಗೆ ಅನುಕೂಲ ಆಗ್ಲಿ, ಅವ್ರುಗಳಿಗೆ ಉಪಯೋಗ ಆಗ್ಲಿ ಅಂದ್ಬಿಟ್ಟು ಈ ಕಾರ್ಯಕ್ರಮ ಮಾಡ್ತಾ ಇದೀವಿ. ಈಗ ನಮ್ಮ ಏನು ನಮ್ಮ ಚಂದಾದಾರರು, ಇನ್ನು ಮಾದೇಶ್ವರ ಬೆಟ್ಟಕ್ಕೆ ಬರ್ತಕ್ಕಂಥ ದಾನಿಗಳು ಏನ್ ಮಾಡಿದ್ದಾರೆ ಅಂದ್ರೆ, ಇಡೀ ನಮ್ಮ ಕುಗ್ರಾಮ ಅಂದ್ರೆ ದೊಡ್ಡಾನೆ, ತೋಕೆರೆ, ಕೊಕ್ಕಬೋರೆ, ಈ ಕಡೆ ಬಂದು ಪಡ್ಸಲ್ನತ್ತ, ಆಮೇಲೆ ಹಿಂಡಿಂಗ್ನಾಥ, ತುಳಸಿಕೆರೆ, ಮೆದಗಾನೆ, ಈ ಗ್ರಾಮ A to Z ಎಲ್ಲಾ ಗ್ರಾಮಗಳಿಗೂ ಸಹ ಒಂದು ವರ್ಷಕ್ಕಾಗಷ್ಟು ಬುಕ್ಸ್ಗಳನ್ನ ವಿತರಿಸಿದ್ದಾರೆ. ಅರ್ಥ ಆಯ್ತಾ? ಇವತ್ತು ನಿಮ್ಮ ಒಂದು ಶಾಲೆಯನ್ನು ಸಹ ನಾವು ಗುರುತಿಸ್ತಾ ಇದ್ದೇವೆ. ಮುಂದಿನ ದಿವಸ ಶಾಲಾ ಶಿಕ್ಷಕರು ಏನ್ ಹೇಳ್ತಾರೆ, ಅವರ ಮಾತಿಗೆ ಹೆಚ್ಚಿನ ಗೌರವವನ್ನ ಕೊಟ್ಟು ವಿದ್ಯಾಭ್ಯಾಸದ ಕಡೆ ಹೆಚ್ಚು ಗಮನ ಹರಿಸ್ಬೇಕು. ಆಗ್ಬೋದಾ? ಇಲ್ಲಿ ಬಹಳ ಮುಖ್ಯವಾಗಿ ಇನ್ನೊಂದು ಸಣ್ಣ ಸಲಹೆ ನೀಡ್ತಾ ಇದ್ದೀನಿ. ಸೊ ಮೋಸ್ಟ್ಲಿ ನಮ್ಮ ಕೌದಳ್ಳಿಲಿ ಇರ್ತಕ್ಕಂಥ ಮಕ್ಕಳು ಇವ್ರಿಗೆ ಹೇಳ್ತಕ್ಕಂಥದ್ದು ಇದೇ, ಈ ಕಾರ್ಯಕ್ರಮದಲ್ಲೇ ಒಂದು ಮಾಹಿತಿ ನೀಡ್ತೀನಿ. ಇವಾಗ ಏನಾಯ್ತಿದೆ ಅಂದ್ರೆ, ಸಣ್ಣ ಸಣ್ಣ ಮಕ್ಕಳು ಸಹ ಏನ್ ಮಾಡ್ತಾ ಇದಾರೆ ಅಂದ್ರೆ, ದೊಡ್ಡವರು, ನಮ್ಮ ಹಿರಿಯರು ಅವ್ರು ಏನ್ ಕಲ್ಸ್ಕೊಡ್ತಾರ ಕೆಟ್ಟ ದಾರಿ ಮಾರ್ಗವನ್ನ ಅನುಸರಿಸೋ ತರ ಆಗ್ಬಿಟ್ಟಿದೆ. ಯಾಕೆ ಮಾತು ಹೇಳ್ತಿದೆ ಅಂದ್ರೆ, ಕಳೆದ 2-3 ದಿನಗಳಲ್ಲಿ ಒಂದು ಘಟನೆ ನಡೀತು. ಒಂದ್ ಚಿಕ್ಕ ಹುಡುಗ ಏನ್ ಮಾಡ್ಕೊಂಡ ಅಂತ ನಿಮ್ಗೂ ಗೊತ್ತು, ಗೊತ್ತು ತಾನೆ? ಸೊ ಅದು ನಮ್ಮ ಕಲ್ಚರ್, ನಾವು ಬೆಳೆದು ಬಂದಂತಹ ವಾತಾವರಣ ಹಂಗಿದೆ. ಕೆಟ್ಟ ವಾತಾವರಣ, ನಾವು ಬೆಳೆದು ಬಂದಿರ್ತ ವಾತಾವರಣ ಕೆಟ್ಟದಾಗಿದೆ. ಮುಂದಿನ ದಿವಸ ಅದೇ ವಾತಾವರಣದಲ್ಲಿ ನೀವು ಇರಬೇಡಿ, ಆಗ್ಬೋದಾ? ನೀವು ಅದೇ ವಾತಾವರಣದಲ್ಲಿ ಇರಬಾರ್ದು. ನಿಮ್ಗೆ ಆ ತರ ಒಂದು ಕೆಟ್ಟ ವಾತಾವರಣದಿಂದ ನೀವು ಚೇಂಜ್ ಆಗ್ಬೇಕಂದ್ರೆ ಮೊದಲು ವಿದ್ಯೆ.
ವಿದ್ಯೆಗೆ ಹೆಚ್ಚು ಆದ್ಯತೆ ಕೊಡಬೇಕು. ನಾನು ಮಾತಾಡ್ತಾ ಹೋದ್ರೆ ಉದ್ದಕ್ಕೆ ಮಾತಾಡ್ತೀನಿ, ಗಂಟೆಗಟ್ಟಲೆ ಮಾತಾಡ್ತೀನಿ. ಸೊ ಅದಕ್ಕೆ ಮಕ್ಕಳು ಏನ್ ಗೊತ್ತಾ, ವಿದ್ಯೆಗೆ ಹೆಚ್ಚಿನ ಆದ್ಯತೆ ಕೊಡಿ. ಆಮೇಲೆ ನೀವು ಓದೋದ್ರ ಜೊತೆಗೆ ನಿಮ್ಮ ಜೀವನದ ಶೈಲಿಗಳನ್ನು ಸಹ ಈ ತರ ಒಂದು ಬುಕ್ಸ್ಗಳನ್ನ ಓದ್ಕೊಂಡು ಬದಲಾಯಿಸ್ಕೊಳ್ಳಿ. ಅರ್ಥ ಆಯ್ತಾ? ಯಾಕೆಂದ್ರೆ ಇವಾಗ ಒಂದ್ 2-3 ದಿನದಲ್ಲೇ ಒಂದು ಘಟನೆ ನಡೀತು. ಸೊ ಅದೆಲ್ಲ ಹೇಳೋದು ಬೇಡ. ಸೊ ಆ ತರ ಒಂದು ಕೆಟ್ಟ ಘಟನೆಗಳು ನಡಿಬಾರ್ದು. ನಾವು ಬೆಳೆದು ಬಂದಿರ್ತಕ್ಕಂಥ ವಾತಾವರಣ ಚರಂಡಿ ಜಿಟ್ಟಿ ಗೊತ್ತಲ್ಲ, ಮೂಲಭೂತ ಸೌಕರ್ಯಗಳಿಲ್ಲ, ಕರೆಂಟ್ ಇಲ್ಲ, ಅದಿಲ್ಲ ಇದಿಲ್ಲ, ಈ ತರ ಸಮಸ್ಯೆಲೇ ಬೆಳೆದಿರೋದು. ಅರ್ಥ ಆಯ್ತಾ? ಇನ್ಕ್ಲೂಡಿಂಗ್ ನನ್ನ ಸೇರಿಸಿ. ಅರ್ಥ ಆಯ್ತಾ? ಈ ತರ ಒಂದು ಕೆಟ್ಟ ವಾತಾವರಣದಲ್ಲಿ ಬೆಳೆದಿದ್ದೀವಿ. ಆದ್ರೆ ಮುಂದಿನ ದಿವಸ ನಿಮ್ಮ ಒಂದು ಫ್ಯೂಚರ್ ಅಂದ್ರೆ ನೀವು ಮುಂದಕ್ಕೆ ಒಂದು ಕೆಲಸ ಕಾರ್ಯಗಳಿಗೆ ಹೋದಾಗ ಅದೇ ತರ ಪರಿಸ್ಥಿತಿಯಲ್ಲಿ ನೀವು ವಾಸವನ್ನ ಮಾಡಬಾರ್ದು. ನಿಮ್ಮ ಸುತ್ತಮುತ್ತಲಿನ ವಲಯವನ್ನ ನೀವು ಬದಲಾಯಿಸ್ಕೊಳ್ಬೇಕು. ನಿಮ್ಗೆ ಬೇಜಾರಾದಾಗ ಈ ನೋಟ್ಬುಕ್ ಓದಿ, ಆಗ್ಬೋದಾ? ಸೊ ಎಲ್ರಿಗೂ ಸಹ ಈ ನೋಟ್ಬುಕ್ನ ನಾನು ವಿತರಿಸ್ತಾ ಇದ್ದೀನಿ. ನಿಮ್ಗೆ ಸಮಯ ಸಿಕ್ತಾಗ ಇದನ್ನ ಓದಿ. ಇದರಲ್ಲಿ ಬಹಳ ಮಹತ್ವವಾದಂತಹ ಮಾಹಿತಿಗಳನ್ನ ಅಳವಡಿಸಿದ್ದಾರೆ. ತಗೊಮ್ಮ, ಕೊಡಿ ಸರ್, ನೀವು ಕೊಡಿ ನವೀನ್ ಸರ್. ನಮ್ಮ ಮಲೆಯ ಮಹದೇಶ್ವರ ಯೂಟ್ಯೂಬ್ ಚಾನಲ್ನ ಚಂದಾದಾರರು ಮತ್ತು ಮಹದೇಶ್ವರ ಭಕ್ತ ಸಮೂಹ ಫೇಸ್ಬುಕ್ ಪೇಜ್ನ ಫಾಲೋವರ್ಸು ಕಳೆದ ಒಂದು ತಿಂಗಳ ಹಿಂದೆ ಮೆದಗಾನೆ ಗ್ರಾಮಕ್ಕೆ ಗ್ರಾಮಸ್ಥರಿಗೆ ಬೇಕಾದಂತಹ ರಗ್ಗುಗಳನ್ನ ವಿತರಿಸಿದ್ರು. ಅದರ ಜೊತೆಗೆ ಶಾಲಾ ಮಕ್ಕಳಿಗೆ, ಅಂದ್ರೆ ನಮ್ಮ ಮಹದೇಶ್ವರ ಬೆಟ್ಟ ಸುತ್ತಮುತ್ತ ಕುಗ್ರಾಮಗಳಲ್ಲಿ ವಿದ್ಯಾಭ್ಯಾಸನ ಮಾಡ್ತಕ್ಕಂಥ ಶಾಲಾ ಮಕ್ಕಳಿಗೆ ಅಂತ ಒಂದಷ್ಟು ಪಠ್ಯ ಪುಸ್ತಕಗಳನ್ನು ಸಹ ವಿತರಿಸಿದ್ರು. ಸೊ ಅದರಲ್ಲಿ ಒಂದು 50 ನೋಟ್ಬುಕ್ಗಳು ಶಾರ್ಟೇಜ್ ಇತ್ತು. ಸೊ ನಮ್ಮ ನವೀನ್ ಸಾರು, ಶಿವರಾಜು ಈ 50 ನೋಟ್ಬುಕ್ಗಳನ್ನು ವಿತರಿಸೋದ್ರ ಜೊತೆಗೆ ಇಂದು ನಮ್ಮ ಕೌದಳ್ಳಿ ಗ್ರಾಮದಲ್ಲಿರ್ತಕ್ಕಂಥ ಸರ್ಕಾರಿ ಪ್ರೌಢಶಾಲೆಗೆ ವಿತರಿಸಿದ್ದೀವಿ, ಯಶಸ್ವಿಗೊಳಿಸಿದ್ದೀವಿ. ಸೊ ಮಲೆ ಮಹದೇಶ್ವರ ಬೆಟ್ಟಕ್ಕೆ ಆಗಮಿಸಿದಂಥ ಭಕ್ತಾದಿಗಳಲ್ಲಿ ಒಂದು ಸವಿನಯ ಮನವಿ ಮಾಡ್ಕೊಳ್ತೀವಿ. ಏನು ನಮ್ಮ ಇರೋ ಇರೋ ಏನು ನಮ್ಮ ಮಹದೇಶ್ವರ ಬೆಟ್ಟ ಸುತ್ತಮುತ್ತ ಸಾಕಷ್ಟು ಕುಗ್ರಾಮಗಳಿವೆ. ಸೊ ನಾನು ಈಗಾಗಲೇ ಪರಿಚಯವನ್ನ ಮಾಡಿಕೊಟ್ಟಿದ್ದೀನಿ, ತಮಗೆ ಪರಿಚಯ ಮಾಡಿಕೊಟ್ಟಿದ್ದೀನಿ. ಎಲ್ಲೆಲ್ಲಿ ಜನಜೀವನ ಯಾವ ತರ ನಡೀತಾ ಇದೆ, ಎಲ್ಲೆಲ್ಲಿ ಮೂಲಭೂತ ಸೌಕರ್ಯ ಇಲ್ಲ, ಜನಜೀವನ ಯಾವ ರೀತಿ ಅಸ್ತವ್ಯಸ್ತವಾಗಿದೆ, ಪ್ರತಿಯೊಂದು ಡೀಟೇಲ್ಸ್ ನೀಡಿದ್ದೀನಿ. ದಯವಿಟ್ಟು ವಿಡಿಯೋ ಲಿಸ್ಟ್ ಮೂಲಕ ನಮ್ಮ ಕುಗ್ರಾಮದ ಜನತೆಯ ಒಂದು ಜನಜೀವನವನ್ನ ತಾವೇ ವೀಕ್ಷಣೆ ಮಾಡಿ. ಹಾಗೆ ಶಾಲಾ ಮಕ್ಕಳಿಗೆ ನಮ್ಮ ಚಂದಾದಾರರು ಒಂದು ವರ್ಷಕ್ಕಾಗಷ್ಟು ನೋಟ್ಬುಕ್ಗಳನ್ನು ಸಹ ವಿತರಿಸಿದ್ದಾರೆ. ಸೊ ಮುಂದಿನ ದಿವಸ ದಾನಿಗಳು, ಮಹದೇಶ್ವರ ಬೆಟ್ಟಕ್ಕೆ ಆಗಮಿಸ್ತಕ್ಕಂಥ ದಾನಿಗಳು, ಭಕ್ತಾದಿಗಳು ಏನೋ ಈ ಒಂದು ರಸ್ತೆ ಮಾರ್ಗ ಮಧ್ಯ ತಾವು ಹೋಗ್ಬೇಕಾದ್ರೆ ಬಲಬದಿಯಲ್ಲಿ ನಿಮ್ಗೆ ಸರ್ಕಾರಿ ಪ್ರೌಢಶಾಲೆ ಇದೆ. ಕೌದಳ್ಳಿ ಗ್ರಾಮದಲ್ಲಿ ಸರ್ಕಾರಿ ಪ್ರೌಢಶಾಲೆ ಇದೆ. ಸೊ ನಾನು ಸಂಪೂರ್ಣವಾದ ಒಂದು ವಿಳಾಸವನ್ನ ತಿಳಿಸ್ತೇನೆ. ದಯವಿಟ್ಟು ತಾವೇ ಖುದ್ದಾಗಿ ಆಗಮಿಸಿ ಈ ಒಂದು ಶಾಲಾ ಮಕ್ಕಳಿಗೆ ಅವ್ರು ಬೇಕಾದಂತ ಪಠ್ಯ ಪುಸ್ತಕ ಇರ್ಬೋದು, ಪೆನ್ನು, ಪೆನ್ಸಿಲು, ಇನ್ನಿತರ ಸಾಮಗ್ರಿಗಳು, ಹಾಗೆ ಸ್ಪೋರ್ಟ್ಸ್ ಮೆಟೀರಿಯಲ್, ಈ ಪ್ರತಿಯೊಂದು ನಿಮ್ಗೆ ಏನೇನು ಕೊಡ್ಬೇಕನ್ಸ್ತದೆ ದಯಮಾಡಿ ನೇರವಾಗಿ ತಾವೇ ಆಗಮಿಸಿ ಇಲ್ಲಿ ವಿದ್ಯಾಭ್ಯಾಸವನ್ನ ಮಾಡ್ತಕ್ಕಂಥ ಮಕ್ಕಳಿಗೆ ಒಂದು ಸಣ್ಣ ಪುಟ್ಟದಾದಂತಹ ಸಹಾಯವನ್ನ ಮಾಡಿ ಅಂತ ಈ ವಿಡಿಯೋ ಮೂಲಕ ಕೈ ಮುಗಿದು ಮನವಿಯನ್ನ ಮಾಡ್ಕೊಳ್ತೀನಿ. ಹಾಗೆ ಈ ಒಂದು ಕಾರ್ಯಕ್ರಮವನ್ನ ಕುರಿತು ನಮ್ಮ ಶಾಲೆಯ ಮುಖ್ಯೋಪಾಧ್ಯಾಯರು ಅವರ ಒಂದು ಎರಡು ಅನಿಸಿಕೆಗಳನ್ನು ವ್ಯಕ್ತಪಡಿಸ್ತಾರೆ. ಅವ್ರು ಏನ್ ಹೇಳ್ತಾರೆ ಕೇಳೋಣ ಬನ್ನಿ.
ಆತ್ಮೀಯರೇ, ವೇದಿಕೆಯಲ್ಲಿ ಉಪಸ್ಥಿತರಿರ್ತಕ್ಕಂತಹ ಈ ದಿನದ ಕಾರ್ಯಕ್ರಮದ ರೂವಾರಿಗಳೇ, ಮಾನ್ಯ ಶ್ರೀಕಂಠರವರೇ, ನೆಚ್ಚಿನ ಸಹೋದ್ಯೋಗಿ ಮಿತ್ರರೇ ಮತ್ತು ವಿದ್ಯಾರ್ಥಿಗಳೇ, ಬಹುಶಃ ಈ ವರ್ಷದಲ್ಲಿ ಇದೇ ಪ್ರಥಮ ಬಾರಿಗೆ ಶಾಲೆಯ ಮಕ್ಕಳ ಬೇಕು ಬೇಡಿಕೆಗಳನ್ನು ತಿಳ್ಕೊಂಡು ಅವರಿಗೋಸ್ಕರ ಹಂಚಿಕೆ ಮಾಡಲಿಕ್ಕೆ ಅಂತೇಳಿ ಬಂದಂತಹ ದಾನಿಗಳು ಅಂತ ಹೇಳಿದ್ರೆ ಶ್ರೀಕಂಠ ಮತ್ತು ಅವರ ತಂಡದವರು. ಅವ್ರು ಹೇಳ್ದಾಗೇನೆ ಮಹದೇಶ್ವರ ಬೆಟ್ಟಕ್ಕೆ ಸಾಕಷ್ಟು ಜನ ವರ್ಷ ಪೂರ್ತಿ ಯಾತ್ರೆಯನ್ನು ಕೈಗೊಳ್ತಾರೆ. ಅವ್ರು ಹೋಗ್ತಕ್ಕಂತಹ ದಾರಿಯಲ್ಲಿ ಎದ್ದು ಕಾಣ್ತಕ್ಕಂತಹ ಶಾಲೆ ನಮ್ಮ ಸರ್ಕಾರಿ ಪ್ರೌಢಶಾಲೆ ಆಗಿದೆ. ಶಾಲೆಯ ಮುಂಭಾಗದಲ್ಲಿ ದೊಡ್ಡದಾದಂತಹ ಬೋರ್ಡ್ ಇದೆ. ಹೋಗ್ತಕ್ಕಂಥವ್ರು ತಿರುಗಿ ನೋಡಿ ಹೋಗ್ತಾ ಇದ್ರ ಹೊರತು ಶಾಲೆಯ ಒಳಗಡೆ ಬರ್ತಕ್ಕಂತಹ ಒಂದು ಮನಸ್ಸನ್ನ ಇದುವರೆಗೆ ಯಾರೂ ಕೂಡ ಮಾಡಿರಲಿಲ್ಲ. ಆ ಪ್ರಯತ್ನದಲ್ಲಿ ಶ್ರೀಕಂಠ ಅವರು ನಮ್ಮ ಜೊತೆಗೆ ಇವತ್ತು ಇದ್ದು ಪ್ರಥಮ ಬಾರಿಗೆ ಅವರು ನಿಮ್ಗಳ ಬೇಡಿಕೆಗೆ ಅನುಗುಣವಾಗಿ ಒಂದಷ್ಟು ಬರೆಯುವಂತಹ ಪುಸ್ತಕಗಳನ್ನು ವಿತರಣೆ ಮಾಡಿರ್ತಾರೆ. ಜೊತೆಗೆ ನಿಮ್ಮ ಇನ್ನೂ ಏನು ಬೇಕು ಬೇಡಿಕೆಗಳಿದೆಯೋ ಅವುಗಳನ್ನು ತಮ್ಮ ಗ್ರಾಹಕರಲ್ಲಿ ಮನವಿ ಮಾಡೋದ್ರ ಮೂಲಕ ಅದನ್ನು ವರ್ಷ ಪೂರ್ತಿ ಸರಿದೂಗಿಸ್ತಕ್ಕಂತಹ ಒಂದು ಮನವಿಯನ್ನು ಕೂಡ ಮಾಡಿದ್ದಾರೆ. ಅವರ ಎಲ್ಲ ತಂಡದವರಿಗೆ ಶಾಲೆಯ ಪರವಾಗಿ ಹೃತ್ಪೂರ್ವಕವಾದಂತಹ ಧನ್ಯವಾದಗಳನ್ನು ಸಲ್ಲಿಸ್ತೇನೆ. ಸರ್ಕಾರ ನಮಗೆ ಏನು ಮೊತ್ತವನ್ನು ಅಥವಾ ಸೌಲಭ್ಯಗಳನ್ನು ನೀಡಿರ್ತದೋ ಅದೆಲ್ಲವನ್ನ ಕೂಡ ನಾವು ಶಾಲೆಯಲ್ಲಿ ಮಕ್ಕಳಿಗೆ ವ್ಯವಸ್ಥಿತವಾಗಿ ನೀಡಿರ್ತೇವೆ. ಅದರ ಜೊತೆಗೆ ಶಾಲೆಯ ಶಿಕ್ಷಕರು ಕೂಡ ಮಕ್ಕಳ ಬೇಕು ಬೇಡಿಕೆಗಳನ್ನು ಅರಿತುಕೊಂಡು ಅದನ್ನು ಅವರ ಕೈಲಾದಷ್ಟು ಸರಿದೂಗಿಸ್ತಕ್ಕಂತಹ ಕೆಲಸವನ್ನು ಕೂಡ ಇದುವರೆಗೂ ಮಾಡಿರ್ತಾರೆ. ನಮ್ಮ ಶಾಲೆಯಲ್ಲಿ ಒಳ್ಳೆಯ ಫಲಿತಾಂಶವನ್ನು ಪಡಿತಕ್ಕಂತಹ ವಿದ್ಯಾರ್ಥಿಗಳಿದ್ದಾರೆ. ಓದಿನಲ್ಲಿ ಉತ್ತಮ ಫಲಿತಾಂಶವನ್ನು ಪಡಿತಾ ಇದ್ದಾರೆ. ಸತತವಾಗಿ 2017-18ರಿಂದ 100%ರಷ್ಟು ಫಲಿತಾಂಶವನ್ನು ಪಡಿತಾ ಬಂದಿದ್ದೀವಿ. ಇನ್ನು ಮುಂದೂ ಕೂಡ ಅದೇ ರೀತಿಯ ಫಲಿತಾಂಶವನ್ನು ಕೊಡ್ತೀವಿ. ಕ್ರೀಡೆಯಲ್ಲಿ ನಮ್ಮ ಶಾಲೆಯ ವಿದ್ಯಾರ್ಥಿಗಳು ಪ್ರತಿ ವರ್ಷ ರಾಜ್ಯ ಮಟ್ಟವನ್ನು ಪ್ರತಿನಿಧಿಸ್ತಾರೆ. ಕಳೆದ ಸಾಲಿ ರಾಜ್ಯ ಮಟ್ಟದಲ್ಲಿ ಜಾವ್ಲಿನ್ ಥ್ರೋನಲ್ಲಿ ತೃತೀಯ ಬಹುಮಾನವನ್ನು ಕೂಡ ಪಡೆದಿರ್ತಾರೆ. ಈ ರೀತಿ ಸರ್ಕಾರಿ ಶಾಲೆ ಎಲ್ಲರೂ ಹಿಂತಿರುಗಿ ನೋಡುವಂತಹ ಸಂದರ್ಭದಲ್ಲಿ ನಮ್ಮ ಶಾಲೆ ಎಲ್ಲದರಲ್ಲೂ ಕೂಡ ಮುಂದಿದೆ ಅಂತ ಹೇಳಲಿಕ್ಕೆ ನಿಜವಾಗೂ ನನಗೆ ಹೆಮ್ಮೆ ಆಗ್ತದೆ. ಇನ್ನು ಮುಂದೂ ಕೂಡ ನಾವು ಅದೇ ದಿಕ್ಕಿನಲ್ಲಿ ಪ್ರಯತ್ನವನ್ನು ಮಾಡ್ತೀವಿ. ನಮ್ಮ ಜೊತೆಗೆ ಶ್ರೀಕಂಠ ಮತ್ತು ಅವರ ತಂಡದವರು ಸದಾಕಾಲ ಹೀಗೆ ಸಹಕಾರವನ್ನು ನೀಡಿ ಅಂತ ಕೇಳ್ತಾ ಅವರಿಗೆ ಶಾಲೆಯ ಪರವಾಗಿ ತುಂಬು ಹೃದಯದ ಧನ್ಯವಾದಗಳನ್ನು ಸಲ್ಲಿಸ್ತೀನಿ.
Thank you sir, thank you, thank you.
ಇವತ್ತು ನಮ್ಮ ಶಾಲೆಗೆ ಶ್ರೀಯುತ ಶ್ರೀಕಂಠ ಮತ್ತು ಅವರ ತಂಡದವರು ಬಂದು ಮಕ್ಕಳಿಗೆ ಉಚಿತವಾದ ನೋಟ್ಬುಕ್ಗಳನ್ನು ವಿತರಣೆ ಮಾಡಿದ್ದಾರೆ. ಮತ್ತೆ ಬದುಕಲು ಕಲಿಯಿರಿ ಅನ್ನುವಂಥ ಅತ್ಯುತ್ತಮವಾದ ಪುಸ್ತಕವನ್ನು ಕೊಟ್ಟಿದ್ದಾರೆ. ಖಂಡಿತ ಆ ಪುಸ್ತಕವನ್ನು ನೀವು ಓದಿದ್ರೆ ಖಂಡಿತ ನಿಮ್ಮ ಬದುಕಿನ ಶಿಲ್ಪಿಗಳಾಗ್ಬೋದು ನೀವು. ಅಂತ ಉಪಯುಕ್ತವಾದ ಮಾಹಿತಿ ಆ ಪುಸ್ತಕದಲ್ಲಿದೆ ಮಕ್ಕಳ. ಇದು ಹಳ್ಳಿಗಾಡಿನ ಪ್ರದೇಶ. ಕಳೆದ ಸಾಲಿನಲ್ಲಿ ನಮಗೆ ಬಹಳಷ್ಟು ಮಳೆಯಾಗಿಲ್ಲ. ಹಾಗಾಗಿ ಕೃಷಿಯನ್ನೇ ಅವಲಂಬಿಸಿರುವಂಥ ಬಡ ಜನರು ತಮ್ಮ ಮಕ್ಕಳನ್ನು ಶಾಲೆಗೆ ಕಳಿಸುವಾಗ ಮಕ್ಕಳ ಬೇಕು ಬೇಡಿಕೆಗಳೇನಿದೆ ಅದನ್ನು ಪೂರೈಸೋಕ್ಕೆ ತುಂಬಾನೇ ಕಷ್ಟ ಇತ್ತು. ಈ ರೀತಿ ದಾನಿಗಳು ಬಂದು ನಮಗೆ ಸಣ್ಣ ಪುಟ್ಟ ಸಹಾಯ ಮಾಡಿದಾಗ ಅದು ಮಕ್ಕಳ ಕಲಿಕೆಗೆ ಇನ್ನೂ ಕೂಡ ಪೂರಕವಾಗಿರುತ್ತೆ. ನಮ್ಮ ಶಾಲೆ ಪಕ್ಕದಲ್ಲೇ ಬಂದು ಕರುಣಾ ಭವನ ಅಂತ ಇದೆ. ಅಲ್ಲಿ ಸುಮಾರು ಒಂದು 70 ಜನ ಅನಾಥ ಮಹಿಳೆಯರು ಇದ್ದಾರೆ. ಅವರಿಗೆ ನಾನಾ ರೀತಿಯ ಬೇಕು ಬೇಡಿಕೆಗಳಿದೆ. ಆಹಾರದಿಂದ ಹಿಡಿದು ಬಟ್ಟೆಯಿಂದ ಅವರಿಗೆ ಎಲ್ಲಾ ರೀತಿಯ ಮೂಲಭೂತ ಸೌಲಭ್ಯಗಳನ್ನ ಕಲ್ಪಿಸಿಕೊಡುವಂಥದ್ದು ಅಲ್ಲಿ ಕೆಲಸ ಮಾಡುವಂಥ ಸಿಸ್ಟರ್ಗಳಿಗೆ ತುಂಬಾನೇ ಕಷ್ಟ ಆಗತ್ತೆ. ಅಂತ ಸಂದರ್ಭದಲ್ಲಿ ಬೆಟ್ಟಕ್ಕೆ ಆಗಮಿಸುವಂತಹ ದಾನಿಗಳು ಉದಾರ ಮನಸ್ಸಿನಿಂದ ಅಲ್ಲಿ ಏನಾದ್ರು ಕೊಡುಗೆಯನ್ನು ಕೊಟ್ರೆ ಅವರನ್ನ ಉತ್ತಮವಾದ ರೀತಿಯಲ್ಲಿ ಆರೈಕೆ ಮಾಡೋಕ್ಕೆ ಅನುವಾಗುತ್ತೆ. ಮತ್ತೆ ನಮ್ಮ ಶಾಲೆಯ ಮಕ್ಕಳು ಸ್ಪೋರ್ಟ್ಸ್ ಅಲ್ಲಿ ನಮ್ಮ ಹನೂರು ತಾಲೂಕಿನಲ್ಲಿ ಅತ್ಯುತ್ತಮವಾದ ರೀತಿಯಲ್ಲಿ ಸಾಧನೆಯನ್ನ ಮಾಡ್ತಾ ಬರ್ತಾ ಇದ್ದಾರೆ. ಹೋದ ಸಲ ನಮ್ಮ ಮಕ್ಕಳು ರಾಜ್ಯ ಮಟ್ಟದಲ್ಲಿ 3ನೇ ಸ್ಥಾನವನ್ನ ಪಡೆದು ಇಡೀ ನಗರ ಜಿಲ್ಲೆಗೆ ಗೌರವವನ್ನು ತಂದುಕೊಟ್ರು. ನಮ್ಮ ಮಕ್ಕಳಿಗೆ ನಾನಾ ರೀತಿಯ ಆಟೋಟದ ಸಾಮಗ್ರಿಗಳ ಅವಶ್ಯಕತೆ ಇದೆ. ಅಂಥದನ್ನು ಕೂಡ ದಾನಿಗಳು ಪೂರೈಸಿದ್ರೆ ಇನ್ನೂ ಅತ್ಯುತ್ತಮವಾದ ರೀತಿಯಲ್ಲಿ ಹಳ್ಳಿಗಾಡಿನ ಮಕ್ಕಳಲ್ಲಿ ಕ್ರೀಡೆಯ ಮನೋಭಾವನೆಯನ್ನ ಬೆಳೆಸಿ ಉತ್ತಮವಾದ ಕ್ರೀಡಾಪಟುಗಳನ್ನಾಗಿ ಅವರನ್ನ ರೂಪಿಸಬಹುದು. ಅದಕ್ಕೆ ನಮಗೆ ಸಹಕರಿಸಿ ಈ ಶಾಲೆಯನ್ನು ಎಲ್ಲಾ ರೀತಿಯಲ್ಲಿ ಕೂಡ ಉತ್ತಮವಾದ ರೀತಿಯಲ್ಲಿ ಅಭಿವೃದ್ಧಿ ಪಡಿಸಕ್ಕೆ ಶಿಕ್ಷಕರಂತೂ ನಾವು ಸದಾ ತಯಾರಾಗಿರ್ತೀವಿ. ನಮ್ಮ ಜೊತೆ ನಿಮ್ಮಂತ ದಾನಿಗಳು ಕೈ ಜೋಡಿಸಂತ ಕೇಳುತ್ತಾ ಆ ಒಂದು ಅವಕಾಶವನ್ನು ನೀಡಿದಂತ ಶ್ರೀಕಂಠ ಅವರಿಗೆ ಧನ್ಯವಾದಗಳು.
ಬಂಧುಗಳೇ, ನಮ್ಮ ಮಹದೇಶ್ವರ ಬೆಟ್ಟ ಮುಖ್ಯ ರಸ್ತೆಯಲ್ಲಿರ್ತಕ್ಕಂಥ ಸರ್ಕಾರಿ ಪ್ರೌಢಶಾಲೆ ಕೌದಳ್ಳಿ. ಸೊ ಏನೋ ನಾವು ಕೌದಳ್ಳಿ ಗ್ರಾಮ ಏನು ಈ ಸರ್ಕಲಿಂದ ಸ್ವಲ್ಪ ಮುಂದೆ ಬಂದ್ರೆ ನಮ್ಗೊಂದು ಪೆಟ್ರೋಲ್ ಬಂಕ್ ಇದೆ. ಪೆಟ್ರೋಲ್ ಬಂಕಿಂದ ಸ್ವಲ್ಪ ಮುಂದೆ ಬಂದ್ರೆ ಬಲಭಾಗದಲ್ಲಿ ನಾವು ಸರ್ಕಾರಿ ಪ್ರೌಢಶಾಲೆಯನ್ನ ಗಮನಿಸ್ಬೋದು. ಮಲೆ ಮಹದೇಶ್ವರ ಬೆಟ್ಟ ಮುಖ್ಯ ರಸ್ತೆ. ಸೊ ಪೆಟ್ರೋಲ್ ಬಂಕಿಂದ ಸ್ವಲ್ಪ ಮುಂದೆ ಬಂದರೆ ಈ ಒಂದು ಶಾಲೆ ಸಿಗುತ್ತೆ, ಸರ್ಕಾರಿ ಪ್ರೌಢಶಾಲೆ ಕೌದಳ್ಳಿ, ಹನೂರು ತಾಲೂಕು. ಸೊ ಈ ಒಂದು ಶಾಲೆಗೆ ಭಕ್ತಾದಿಗಳು ತಮ್ಮ ಕೈಲಾದಂತಹ ನೆರವುಗಳನ್ನು ನೀಡಿ, ಸೊ ಮಾದಪ್ಪನ ಸನ್ನಿಧಿಯಲ್ಲಿ ಏನಲ್ಲಿ ಮಾಡ್ತಕ್ಕಂಥ ಪುಣ್ಯದ ಕಾರ್ಯವನ್ನು ಇಲ್ಲೂ ಸಹ ನಿರ್ವಹಿಸಿ ಅಂತ ಈ ವಿಡಿಯೋ ಮೂಲಕ ಭಕ್ತಾದಿಗಳಿಗೆ ಒಂದು ಸಲಹೆ ನೀಡ್ತಾ ಇದ್ದೀನಿ.